ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Roopa. Welcome back to my channel. ಇವತ್ತು ಬುಧವಾರ ನಾಗರ ಪಂಚಮಿ ಹಬ್ಬದ ವಿಶೇಷ ಶೇಂಗಾ ಉಂಡೆ ಹಾಗೆ ಪುರಿ ಉಂಡೆ. ನಮ್ಮ ಕಡೆ ಇದನ್ನು ಮಂಡಾಳು ಉಂಡೆ ಅಂತ ಹೇಳ್ತೀವಿ. ಹಾಗೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಒಂದೊಂದು ಊರಲ್ಲಿ ಒಂದೊಂದು ರೀತಿಯಾಗಿ ಉಂಡೆಗಳನ್ನು ಮಾಡ್ತಾ ಇರ್ತಾರೆ. ಇವತ್ತು ನಾನು ಯಾವ ರೀತಿಯಾಗಿ ಉಂಡೆನ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಹಾಗೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಹಬ್ಬಕ್ಕೆ ಸಿದ್ಧತೆನ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೆಯದಾಗಿ ಶೇಂಗಾ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಕಪ್ನಷ್ಟು ಶೇಂಗಾನ ತಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಹುರಿದ್ಕೊಳ್ಬೇಕು. ಶೇಂಗಾನ ಹುರಿದ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೀವು ಬೇಗ ಆಗಬೇಕು ಅಂತ ಹೈ ಫ್ಲೇಮಲ್ಲಿ ಹುರಿದ್ಕೊಂಡ್ರೆ ಶೇಂಗಾ ಸೀದೋಗ್ಬಿಡುತ್ತೆ, ಉಂಡೆಗಳು ಸೀದೋಗಿರೋ ಸ್ಮೆಲ್ ಬರ್ತವೆ. ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ಹುರಿದ್ಕೊಳ್ಬೇಕು. ನೀವು ಹುರಿದ್ಕೊಳ್ಳುವಾಗ ಸಿಪ್ಪೆಗಳೆಲ್ಲ ಬಿಡಿ ಬಿಡಿ ಆಗ್ತಾ ಇರುತ್ತೆ, ಆವಾಗಿದು ಆಗಿದೆ ಅಂತ. ಈ ರೀತಿಯಾಗಿ ಸ್ವಲ್ಪ ಹೊತ್ತು ಕೆಳಗಡೆ ಹಾಕಿ ಇದನ್ನು ತಣ್ಣಗೆ ಮಾಡಲಿಕ್ಕೆ ಬಿಡಬೇಕು. ಇದಿಷ್ಟು ತಣ್ಣಗಾಗೋಷ್ಟರಲ್ಲಿ ಪುಟಾಣಿನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. 1.5 ಕಪ್ನಷ್ಟು ಪುಟಾಣಿನ ತಗೊಂಡಿದ್ದೀನಿ. ಇದು ನಾನು ಎಳ್ಳು ಉಂಡೆ ಮಾಡೋದಕ್ಕೋಸ್ಕರ ತಗೊಂಡಿದ್ದೀನಿ. ನಮಗೆ ಶೇಂಗಾ ಉಂಡೆ ಮಾಡ್ಕೊಳ್ಳೋದಕ್ಕೆ 1 ಸ್ಪೂನ್ನಷ್ಟು ಪುಟಾಣಿ ಹಿಟ್ಟು ಬೇಕಾಗುತ್ತೆ ಅಷ್ಟೇ. ನಾನು ಇದನ್ನು ನಾಳೆಗೂ ಬೇಕಾಗುತ್ತೆ ಅಂತ ಇವಾಗಲೇ ಪೌಡರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಜರಡಿ ಮಾಡಿಕೊಂಡು ತಗೊಳ್ಬೇಕು. ಇದರಲ್ಲಿ ಸಣ್ಣ ಸಣ್ಣದಾಗಿ ನುಚ್ಚುಗಳಾಗ್ಬಿಟ್ಟಿರುತ್ತೆ, ಅದನ್ನೆಲ್ಲ ತೆಗೆದು ಹಾಕಿ ಈ ರೀತಿ ಹಿಟ್ಟನ್ನಷ್ಟೇ ತಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ತಣ್ಣಗಾಗಿದೆ ಶೇಂಗಾ. ಇದನ್ನು ಈ ರೀತಿಯಾಗಿ ಚರ್ಗಿ ತಗೊಂಡು ಈ ರೀತಿಯಾಗಿ ನೀಟಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಸಿಪ್ಪೆಗಳೆಲ್ಲ ಬಿಡಿ ಬಿಡಿ ಆಗಿಬಿಡುತ್ತೆ. ಆ ಸಿಪ್ಪೆನೆಲ್ಲ ತಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ನೈಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತರಿ ತರಿಯಾಗಿರಬೇಕು. 1 ನಂಬರ್ ಆನ್ ಮಾಡಬೇಕು. ಆನ್ ಆಗಿ ಒಂದೆರಡು ಸೆಕೆಂಡಿಗೆ ಆಫ್ ಮಾಡ್ಕೊಳ್ಬೇಕು. ನಮಗೆ ಶೇಂಗಾನೂ ಸಿಗ್ತಾ ಇರಬೇಕು. ಪೂರ್ತಿ ಪೌಡರ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಮಾಡ್ಕೊಂಡಿರೋದು. ಹಾಗೆ ಒಣ ಕೊಬ್ಬರಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಪೌಡರ್ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗಿದು ರೆಡಿಯಾಗಿದೆ. ಇದಕ್ಕೆ ನಾವು ಬೆಲ್ಲದಿಂದ ಆಣನ ರೆಡಿ ಮಾಡಿಕೊಂಡು ಹಾಕಿ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಇವಾಗ ಇದು ಇದೆಲ್ಲ ಪ್ರೊಸೀಜರ್ ಆಗೋವರೆಗೂ ನೀವು ಬೆಲ್ಲನ ಕರಗಿಸಿ ಆಣ ಮಾಡೋಕ್ಕೆ ಇಟ್ಕೊಳ್ಬೇಡಿ. ಇದೆಲ್ಲ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಬೆಲ್ಲನ ಕರಗಿಸ್ಕೊಂಡು ಆಣನ ತಕ್ಕೊಳ್ಬೇಕು. ಇಲ್ಲಿ 2 ಕಪ್ಪು ಶೇಂಗಾಕ್ಕೆ 1.5 ಕಪ್ನಷ್ಟು ಬೆಲ್ಲನ ತಗೊಂಡಿರೋದು. ಹಾಗೆ ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಹಾಗೆ ಯೂಸ್ ಮಾಡ್ಕೊಳ್ಬೇಡಿ, ಇದರಲ್ಲಿ ಕಲ್ಲು ಅವೆಲ್ಲ ಸಣ್ಣ ಸಣ್ಣದಾಗಿರೋಂಥ ನುಚ್ಚುಗಳಿರುತ್ತೆ. ಹಾಗಾಗಿ ಇದನ್ನು ಸೋದಿಸ್ಕೊಳ್ಬೇಕು. ಈ ರೀತಿ ಕರಗಿದ ನಂತರ ಬೆಲ್ಲನ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಕಡಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಜರಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಜರಡಿ ಮಾಡ್ಕೊಂಡಿರೋವಂಥದ್ದನ್ನು ಕಡಾಯಿಗೆ ಹಾಕ್ಕೊಂಡು ಆಣನ ತಕ್ಕೊಳ್ತಾ ಇದ್ದೀನಿ. ಈ ರೀತಿ ಕುದಿ ಬರಬೇಕಿದು. ನೋಡಿ, ಈ ರೀತಿ ದೊಡ್ಡ ದೊಡ್ಡ ಗುಳ್ಳೆಗಳೆಲ್ಲ ಬರ್ತಾ ಇದೆ. ಇದು ಬಂದಾದಮೇಲೆ ಈ ರೀತಿ ಸ್ಲೋ ಆಗಿ ಗುಳ್ಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಕಪ್ಪಲ್ಲಿ ನೀರನ್ನ ತೊಗೊಂಡಿದ್ದೀನಿ. ಇವಾಗ ಆಣ ಬಂದಿದೆಯೋ ಏನಿಲ್ವಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ಇದು ನೀರಲ್ಲಿ ಉಂಡೆ ಆಗ್ತಾಯಿದೆ. ಈ ರೀತಿ ಕಲಸಿದರೆ ಈ ರೀತಿ ಉಂಡೆ ಆದರೆ ಇದು ಆಣ ಬಂದಿದೆ ಅಂತ. ನೀರಿಗೆ ಹಾಕಿದಾಗ ಅದು ಟಣ್ ಟಣ್ ಅಂತ ಕೇಳಿಸ್ಬೇಕು, ಹಾಗಾದರೆ ಆಣ ಬಂದಿದೆ ಅಂತ. ಅದು ನೀರಲ್ಲೇ ನೀರಾಗಿಬಿಟ್ರೆ ಆಣ ಬಂದಿಲ್ಲ ಅಂತ. ಈ ರೀತಿ ಅದು ನೀರಿಗೆ ಹಾಕಿದ ಮೇಲೂ ಕೂಡ ಗಟ್ಟಿ ಆಗಿದ್ದರೆ ಆಣ ಬಂದಿದೆ ಅಂತ. ಇವಾಗ ಇದು ಆಣ ಬಂದಿದೆ. ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಈ ಆಣನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾವು ಫಾಸ್ಟಾಗೆ ಮಾಡ್ಕೊಳ್ಬೇಕು ಇದನ್ನು. ಈ ಪ್ರೊಸೀಜರಲ್ಲಿ ಗಟ್ಟಿ ಆಗಿಬಿಡುತ್ತೆ ನಾವು ನಿಧಾನಕ್ಕೆ ಮಾಡ್ಕೊತ ಹೋದರೆ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗನೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಉಂಡೆ ಕಟ್ಟುವಾಗ ಕೈಗೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಉಂಡೆಗಳನ್ನು ಬೇಗ ಬೇಗನೆ ಕಟ್ಕೊಳ್ಬೇಕು. ಬಿಸಿ ಇರುವಾಗೇ ಇದನ್ನು ಮಾಡ್ಕೊಳ್ಬೇಕು. ತಣ್ಣಗಾಗಲಿಕ್ಕೆ ಬಿಡಲೇಬಾರ್ದು. ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ರೆ ಉಂಡೆಗಳು ಮಾಡ್ಕೊಳ್ಳೋದಕ್ಕೆ ಬರೋದೇ ಇಲ್ಲ. ಸ್ವಲ್ಪ ಕೈಗೆ ಹಿಟ್ಟನ್ನು ಯಾಕೆ ಹಚ್ಕೊಳ್ಳೋದಂದರೆ ಕೈಗೆ ಬಿಸಿ ತಾಗ್ತಾ ಇರುತ್ತಲ್ವ, ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಈ ರೀತಿಯಾಗಿ ಹಿಟ್ಟನ್ನು ಹಚ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಳೋದು ಅಷ್ಟೇ. ನೋಡಿ, ಈ ಒಂದು ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಶೇಂಗಾ ಉಂಡೆ ಬರ್ತವೆ. ಹಾಗೆ ನಾನಿಲ್ಲಿ ಪುರಿ ಉಂಡೆ ಮಾಡ್ಕೊಳ್ಳೋದಕ್ಕೆ 5 ಕಪ್ಪಷ್ಟು ಪುರಿನ ತಗೊಂಡಿದ್ದೀನಿ. ಹಾಗೆ 5 ಕಪ್ಪಿಗೆ 1.5 ಕಪ್ಪಷ್ಟು ಬೆಲ್ಲನ ತಗೊಂಡಿದ್ದೀನಿ. 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಕೂಡ ಆಣ ಬರುವ ಹಾಗೇ ಮಾಡ್ಕೊಳ್ಬೇಕು. ಆವಾಗಲೇ ತೋರಿಸಿದ್ನಲ್ಲ, ಅದೇ ಪ್ರೊಸೀಜರಲ್ಲಿ ಆಣ ಬಂದಿದೆಯೋ ಏನಿಲ್ವಾ ಅಂತ ಚೆಕ್ ಮಾಡಿ ಹಾಕ್ಕೊಳ್ಳಿ. ಪುರಿಗಳು ಕ್ರಿಸ್ಪಿಯಾಗಿರಬೇಕು. ಕ್ರಿಸ್ಪಿ ಇಲ್ಲ ಅಂದರೆ ಅದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ತೊಗೊಂಡ್ರೆ ಆಯಿತು. ಹಾಗೆ ಇಲ್ಲಿ ಆಣ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆಣ ಮಾಡ್ಕೊಳ್ಳುವಾಗೇ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೂ ಕೂಡ ಅದೇ ರೀತಿಯಲ್ಲೇ ಆಣನ ತಕ್ಕೊಳ್ತಾ ಇದ್ದೀನಿ.
ಇದಕ್ಕೂ ಕೂಡ ಪರ್ಫೆಕ್ಟಾಗಿ ಆಣ ಬಂದಿತ್ತು. ಹಾಗಾಗಿ ಇದನ್ನು ಹಾಕ್ಕೊಂಡು ಬೇಗ ಬೇಗನೆ ಕಲಿಸ್ಕೊಳ್ಬೇಕು. ಇದನ್ನು ಒಂದು ಸೆಕೆಂಡ್ ಕೂಡ ಲೇಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಉಂಡೆನ ಕಟ್ಕೊಳ್ಬೇಕು. ಸ್ವಲ್ಪ ತೇವ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿ ತೇವ ಮಾಡ್ಕೊಳಕ್ಕೆ ಹೋಗಬೇಡಿ, ಇಲ್ಲಾಂದರೆ ಪುರಿಗಳು ಮೆತ್ತಗಾಗ್ಬಿಡುತ್ತೆ. ಹಾಗೆ ಸ್ವಲ್ಪ ನೀರನ್ನ ಹಚ್ಕೊಂಡು ಕಟ್ಕೊಂಡ್ರೆ ಆಯಿತು. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಮಾಡಿಕೊಂಡ್ರೆ ಸಾಕು. ಬೇಗ ಬೇಗನೆ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ತುಂಬಾ ಶೈನಿಂಗ್ ಬರುತ್ತೆ ಈ ಉಂಡೆ. ಹಾಗೆ ನಾನು ಕೂಡ ಈ ಪುರಿ ಉಂಡೆನ ಫಸ್ಟ್ ಟೈಮ್ ಮಾಡ್ಕೊಳ್ತಾ ಇರೋದು. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿಕೊಂಡೆ. ಲಾಸ್ಟಲ್ಲಿ ಉಳಿದಿರೋ ಅಂಥದ್ದನ್ನು ಕಟ್ಟೋಕ್ಕೆ ಬರೋದಿಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಈ ರೀತಿ ಬಿಸಿ ಮಾಡಿಕೊಂಡು ಬೇಗನೆ ಕಟ್ಕೊಂಡು ಬಿಡಬೇಕು. ಒಂದು ಕೂಡ ವೇಸ್ಟ್ ಆಗದಾಗೆ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡೆ.
ಶೇಂಗಾ ಉಂಡೆ ಹಾಗೆ ಪುರಿ ಉಂಡೆ ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ತೋರಿಸಿದ್ದೀನಿ. ಈ ರೀತಿಯಾಗಿ ಮೆಜರ್ಮೆಂಟ್ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಉಂಡೆಗಳಾಗ್ತವೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಹಾಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ಇಷ್ಟೊತ್ತವರೆಗೂ ನನ್ನ ಚಾನಲ್ನ ನೋಡಿದ್ದಕ್ಕೆ thank you.